ನಮಸ್ಕಾರ ವೀಕ್ಷಕರೇ, ಕೆಜಿಎಫ್ನ ಬಿ ಇ ಎಂ ಎಲ್ ಸಂಸ್ಥೆಯ ಕಾರ್ಮಿಕರ ಹದಿನಾಲ್ಕು ದಿನದ ಹೋರಾಟಕ್ಕೆ ಪ್ರವೀಣ್ ಕುಮಾರ್ ಶೆಟ್ಟಿ ರವರಿಂದ ಕಾರ್ಮಿಕರ ಹೋರಾಟದಲ್ಲಿ ಬೆಂಬಲವನ್ನು ಸೂಚಿಸಲಾಯಿತು.
ಪಾಲ್ಗೊಂಡು ನಿಮ್ಮೆಲ್ಲರಿಗೂ ಉತ್ತೇಜನವನ್ನ ಕೊಡ್ತಾ ನಿಮ್ಮ ಜೊತೆಯಲ್ಲಿ ಧರಣಿ ಕೂತಿರುವಂತ ಎ ಆರ್ ಬಾಬು ಅವರೇ, ತಂಗರಾಜು ಅವರೇ, ರಾಜಶೇಖರ್ ಅವರೇ, ಲಿವಿರಾಜ್ ಅವರೇ, ಶಿವಕುಮಾರ್ ಅವರೇ, ಗಜೇಂದ್ರನ್ ಮತ್ತೆ ದಿವಾಕರ್ ಅವರೇ, ನನ್ನ ಜೊತೆಯಲ್ಲಿ ಬೆಂಗಳೂರಿನಿಂದ ಬಂದ ನಿಮ್ಮ ಜಿಲ್ಲೆಯವರೇ ಆದಂತ ರಾಜ್ಯ ಉಪಾಧ್ಯಕ್ಷ ಅಂತ ಶಿವರಾಜ್ ಗೌಡ್ರೆ, ರಾಜ್ಯ ಕಾರ್ಯದರ್ಶಿ ಆದಂತ ಲೋಕೇಶ್ ಅವರೇ, ಕೋಲಾರ ಜಿಲ್ಲಾ ಅಧ್ಯಕ್ಷ ಅಂತ ಚಂಬೆ ರಾಜೇಶ್ ಅವರೇ, ನಮ್ಮ ಕೋಲಾರ ಜಿಲ್ಲಾ ತಾಲೂಕು ಅಧ್ಯಕ್ಷ ಅಂತ ನಾಗರಾಜ್ ಗೌಡ್ರೆ, ಅದೇ ರೀತಿ ಗಂಧರ್ವ ರಮೇಶ್, ರವಿ, ಸೋಮು, ಅನೇಕ ಜನ ಮುಳಬಾಗಿಲಿಂದ, ದಯಾನಂದ್ ಮಾಲೂರಿಂದ, ಹರೀಶ್ ಗೌಡ, ಕೃಷ್ಣಮೂರ್ತಿ ಮತ್ತೆ ಎಲ್ಲ ಬೆಂಗಳೂರಿಂದ ಬಂದಿದ್ದೀರ. ವಿಶೇಷವಾಗಿ ನಮ್ಮ ಬೆಂಗಳೂರು ನಗರ ಸಂಚಾಲಕರಂತ ಚಾರ್ಲ್ಸ್ ಅವರು, ಅವರಿಗೂ ಕೆ ಜಿ ಎಫ್ಗೂ ತುಂಬಾ ಅವಿನಾಭಾವ ಸಂಬಂಧ ಇರಬೇಕು. ಹಣ ಈ ತರ ಆಗ್ತಾ ಇದೆ, ನೀವು ಇದ್ರ ಬಗ್ಗೆ ಹೋರಾಟಕ್ಕೆ ಎದ್ದೇಳಲೇಬೇಕಂತೇಳಿ ನೀವು ಯಾವಾಗ ಧರಣಿ ಕೂತ್ರೋ ಒಂದು ವಾರ ಆಗ್ತಾನೆ ನನ್ನನ್ನು ಬಿಟ್ಟಿಲ್ಲ. ನಾನು ಅನೇಕ ಕಡೆ ನಮ್ಮ ರಾಜ್ಯೋತ್ಸವದ ಸಭೆಗಳಲ್ಲಿ, ಅನೇಕ ತಾಲೂಕು ಕ್ವಾರ್ಟರ್ಗಳಲ್ಲೆಲ್ಲ ನಿಮ್ಮ ಹೋರಾಟದ ವಿಷಯಗಳನ್ನ ನಾನು ಮಾತಾಡ್ತಾ ಇದ್ದೆ. ಅದಾದ್ಮೇಲೆ ಮಾನ್ಯ ಕೇಂದ್ರ ಮಂತ್ರಿಗಳಾದಂಥ ಕುಮಾರಸ್ವಾಮಿ ಅವರಿಗೆ, ಪ್ರಹ್ಲಾದ್ ಜೋಶಿ ಅವರಿಗೆ ಮೇಲ್ಗಳನ್ನ ಹಾಕೋದ್ರ ಮುಖಾಂತರ ಒತ್ತಡವನ್ನ ಹಾಕುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನವನ್ನ ಈ ದೇಶಕ್ಕೆ ಕೊಟ್ಟಿದ್ದಾರೆ, ಕಾರ್ಮಿಕರಿಗೆ ಒಂದು ನ್ಯಾಯವನ್ನ ಕೊಟ್ಟಿದ್ದಾರೆ. ಆ ನ್ಯಾಯದ ಪ್ರಕಾರ ನಡ್ಕೊಳ್ಳಿ ಅಂತೇಳಿ ನೀವು ಕೇಳ್ತಾ ಇದ್ದೀರಾ. ಕೋಲಾರ ಜಿಲ್ಲೆಗೆ ನಮ್ದು ಅನೇಕ ಕೊಡುಗೆಗಳಿದೆ, ಅನೇಕ ಹೋರಾಟಗಳನ್ನ.